Prajwal Revanna ಪಾಲಿಗೆ ನಿನ್ನೆ ಕರಾಳ ಶನಿವಾರ. ಈಗಾಗಲೇ ಕಂಬಿ ಹಿಂದೆ ಕುಳಿತ ಮಾಜಿ ಸಂಸದನಿಗೆ ಜೈಲು ಮುತ್ತಿಗೆ ಫಿಕ್ಸ್ ಆಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಅಂತದೊಂದು ಐತಿಹಾಸಿಕ ತೀರ್ಪನ್ನ ನೀಡಿದೆ. ಇದು ರೇವಣ್ಣ ಕುಟುಂಬಕ್ಕೆ ನಿದ್ದೆಗೆಡಿಸಿದೆ.
ರೇಪಿಸ್ಟ್ Prajwal ಗೆ ಜೀವನ ಪರ್ಯಂತ ಸೆರೆವಾಸ. ಜನಪ್ರತಿನಿಧಿ ಕೋರ್ಟ್ ಐತಿಹಾಸಿಕ ಆದೇಶ. ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಪ್ರಕರಣದ ಅಪರಾಧಿ Prajwal Revannaಗೆ ದೇಶವೇ ಮೆಚ್ಚುವಂತಹ ಶಿಕ್ಷೆಯನ್ನ ವಿಧಿಸಲಾಗಿದೆ. ಮಾಜಿ ಸಂಸದನಿಗೆ ಹತ್ತು ವರ್ಷ ಜೈಲು ಶಿಕ್ಷೆಯೋ ಅಥವಾ ಜೀವಾವಧಿ ಶಿಕ್ಷೆ ನೀಡಲಾಗುತ್ತಾ ಅಂತ ಎಲ್ಲರಲ್ಲೂ ಕುತೂಹಲ ಮನೆ ಮಾಡಿತ್ತು. ಕೊನೆಗೂ hd revanna ಮಗನಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜೀವನ ಪರ್ಯಂತ ಶಿಕ್ಷೆಯನ್ನ ವಿಧಿಸಿದೆ.
ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಕೇರ್ ನಗರ ಕೇಸ್ನಲ್ಲಿ Prajwal Revanna ಲಾಕ್ ಆಗಿದ್ದಾನೆ. ಮನೆ ಕೆಲಸದಾಕೆ ಮೇಲೆ ನಡೆಸಿದ ಕ್ರೌರ್ಯಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ, ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡವನ್ನ ವಿಧಿಸಲಾಗಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಸಂತ್ರಸ್ತೆಗೆ ಪರಿಹಾರದ ರೂಪದಲ್ಲಿ ನೀಡಲಾಗುತ್ತೆ. ಮಗನ ಭವಿಷ್ಯಕ್ಕಾಗಿ ತಂದೆ ರೇವಣ್ಣ ಕಾನೂನು ಹೋರಾಟ. ಇನ್ನು ರೇಪ್ ಕೇಸ್ನಲ್ಲಿ ಜೀವನ ಪರ್ಯಂತ ಜೈಲು ಸೇರಿರುವ Prajwal Revannaಗೆ ನೀಡಿದ್ದ ತೀರ್ಪನ್ನ ಪ್ರಶ್ನಿಸಿ Prajwal ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ. ಶಿಕ್ಷೆ ತಾತ್ಕಾಲಿಕ ಅಮಾನತಿ ನೀಡಲು ಹೈಕೋರ್ಟ್ನಲ್ಲಿ ಅಪೀಲ್ ಹೋಗಬಹುದು. ಹೀಗಾಗಿ ಮಾಜಿ ಸಚಿವ ಕಂ ತಂದೆ hd revanna ಕಾನೂನಿನ ಮೊರೆ ಹೋಗಲಿದ್ದಾರೆ. Prajwal Revanna ಅರವತ್ತು ದಿನದ ಒಳಗಾಗಿ ಅಪೀಲನ್ನ ಸಲ್ಲಿಸಬಹುದು. ಒಂದ್ ವೇಳೆ ಶಿಕ್ಷೆಗೆ ತಡೆ ನೀಡಿದ್ರೆ ಉಳಿದ ಮೂರು ಕೇಸ್ನಲ್ಲಿ ಬೇಲ್ ಪಡಿಬೇಕು. ಎಲ್ಲ ಪ್ರಕರಣಗಳಲ್ಲಿ ಬೇಲ್ ಪಡೆದ್ರೆ ಮಾತ್ರ Prajwalಗೆ ಬಿಡುಗಡೆಯ ಭಾಗ್ಯ. ಸದ್ಯ ರೇಪ್ ಕೇಸ್ನಲ್ಲಿ ಜೀವನ ಪರ್ಯಂತ Prajwal Revannaಗೆ ಜೈಲು ಫಿಕ್ಸ್ ಆಗಿದೆ. ತೀರ್ಪು ಪ್ರಶ್ನಿಸಿ Prajwal ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಕೆ ಮಾಡಬಹುದು. ಶಿಕ್ಷೆ ತಾತ್ಕಾಲಿಕ ಅಮಾನತಿ ನೀಡಲು ಹೈಕೋರ್ಟ್ಗೆ ಅಪೀಲನ್ನ ಹಾಕಬಹುದು. ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಲ್ಲಿ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ಮಾಡಲಾಗುತ್ತೆ. ಕೋರ್ಟ್ ವಿಧಿಸಿದ ಶಿಕ್ಷೆಯ ಪ್ರಮಾಣ ಅಧಿಕವಾಗಿದೆ ಎಂದು ವಾದ ಮಾಡಬಹುದು. ತಪ್ಪು ವ್ಯಾಖ್ಯಾನ ಅಂತ ಶಿಕ್ಷೆ ತಡೆ ಹಿಡಿಯುವಂತೆ ಮೇಲ್ಮನವಿ ಸಲ್ಲಿಕೆ ಮಾಡಬೇಕು. ವಿಚಾರಣಾ ನ್ಯಾಯಾಲಯ ಸಾಕ್ಷಿಗಳನ್ನ ಸೂಕ್ತ ರೀತಿಯಲ್ಲಿ ಪರಿಗಣಿಸಿಲ್ಲ ಅಂತ ತಮ್ಮ ವಾದವನ್ನ ಮಾಡಬಹುದು. Prajwal Revanna ಪರವಾದ ವಾದವನ್ನ ಆಲಿಸಿ ಕೆಳಹಂತದ ತೀರ್ಪನ್ನ ರದ್ದು ಮಾಡಬಹುದು, ಇಲ್ಲ ಹೈಕೋರ್ಟ್ ಅದನ್ನ ಪರಿಗಣಿಸಬಹುದು. ಮುಂದೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ. Prajwal Revanna ಅರವತ್ತು ದಿನಗಳ ಒಳಗಾಗಿ ಅಪೀಲನ್ನ ಸಲ್ಲಿಸಬಹುದು. ಒಂದು ವೇಳೆ ಶಿಕ್ಷೆಗೆ ತಡೆ ನೀಡಿದ್ರೆ ಉಳಿದ ಮೂರು ಕೇಸ್ನಲ್ಲಿ Prajwal Revanna ಬೇಲನ್ನ ಪಡಿಬೇಕು. ಎಲ್ಲ ಪ್ರಕರಣದಲ್ಲಿ ಬೇಲ್ ಪಡೆದ್ರೆ ಮಾತ್ರ ಮಾಜಿ ಸಂಸದನಿಗೆ ಬಿಡುಗಡೆಯ ಭಾಗ್ಯ ಸಿಗಲಿದೆ.
ರೇಪ್ ಕೇಸ್ನಲ್ಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ವರೆಗೆ ಹೋಗಿ ಕಾನೂನು ಹೋರಾಟ ನಡೆಸುವ ಅವಕಾಶ Prajwal Revannaಗಿದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ರಿಲೀಫ್ ಸಿಕ್ಕರಷ್ಟೇ Prajwalಗೆ ಜೈಲಿನಿಂದ ಬಿಡುಗಡೆಯ ಭಾಗ್ಯ ಸಿಗುತ್ತೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ರಿಲೀಫ್ ಸಿಗದಿದ್ರೆ Prajwalಗೆ ಜೀವನ ಪರ್ಯಂತ ಜೈಲುವಾಸ ಕಟ್ಟಿಟ್ಟ ಬುತ್ತಿ. Bureau report, Republic Kannada.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವ, ಈಗ ಜೀವಾವಧಿ ಶಿಕ್ಷೆ ಅಂತೂ ಆಯ್ತು Prajwal Revannaಗೆ. Prajwalಗೆ ಏನಾದರೂ ಆಪ್ಷನ್ಸ್ ಇದೆಯಾ ಅನ್ನುವಂಥ ಪ್ರಶ್ನೆಗಳ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಇಂತಿಷ್ಟು ವರ್ಷ ಅಂತ ಏನಾದರೂ ಶಿಕ್ಷೆ ಆಗಿದ್ದಿದ್ರೆ ಅದು ಏಕಸದಸ್ಯ ಪೀಠಕ್ಕೆ ವಿಚಾರಣೆ ಬರ್ತಾ ಇತ್ತು. ಈಗ ಜೀವಾವಧಿ ಶಿಕ್ಷೆ ಆಗಿರೋದ್ರಿಂದ ಇದು ದ್ವಿಸದಸ್ಯ ಪೀಠಕ್ಕೇನೆ ವಿಚಾರಣೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಇದ್ರ ಜೊತೆಗೆ ಏನೆಲ್ಲ ಆಯ್ಕೆಗಳಿದೆ Prajwalಗೆ? ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ರೆ ಏನೆಲ್ಲ ಆಗ್ಬೋದು?
ಶ್ರೀಪದ್, ಮುಖ್ಯವಾಗಿ Prajwal Revanna ಈಗ ಈ ನಿನ್ನೆಯಿಂದ ಅವರಿಗೆ ಶಿಕ್ಷೆ ಆರಂಭವಾಗಿದೆ. ಇನ್ನು ಅರವತ್ತು ದಿನದ ಒಳಗಾಗಿ ಅವರು ಹೈಕೋರ್ಟ್ಗೆ ಅಪೀಲನ್ನ ಸಲ್ಲಿಕೆ ಮಾಡಬೇಕು. ನನ್ನ ಶಿಕ್ಷೆಗೆ ತಡೆಯನ್ನ ನೀಡಿ ಅಂತ ಹೇಳಿ ಒಂದು ಅಪೀಲನ್ನ ಕೂಡ ಸಲ್ಲಿಕೆ ಮಾಡ್ತಾರೆ, ಅಥವಾ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಒಂದು ಅಪೀಲ್ ಸಲ್ಲಿಕೆ ಆಗುತ್ತೆ. ಆ ಅಪೀಲ್ ಸಲ್ಲಿಕೆ ಆದ ನಂತರ ಅದು ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಅಲ್ಲಿ ಇವರ ವಾದವನ್ನ ಕೂಡ ಅವರು ಆಲಿಸ್ತಾರೆ. ಮುಖ್ಯವಾಗಿ Prajwal Revanna ಈ ಒಂದು ಕೆಳಹಂತದ ನ್ಯಾಯಾಲಯದಲ್ಲಿ ಆ ಕೆಲವೊಂದಿಷ್ಟು ವ್ಯಾಖ್ಯಾನಗಳು ಸರಿಯಾಗಿಲ್ಲ ಅನ್ನುವಂತಹ ವಾದವನ್ನ ಮಾಡಬಹುದು, ಅಥವಾ ಸಾಕ್ಷಿಗಳ ಏನು ವಿಚ ಕರೆಕ್ಟ್ ಆಗಿ ವಿಚಾರಣೆ ಮಾಡಬೇಕು ನನ್ನ ಪರವಾಗಿ ಅಂತ ಮನವಿಯನ್ನ ಕೂಡ ಮಾಡ್ಕೊಳ್ಳುವಂತ ಚಾನ್ಸಸ್ ಇದಾವೆ. ಅಲ್ಲದೆ ಈ ಒಂದು ಪ್ರಕರಣದಲ್ಲಿ ನಾನು ಷಡ್ಯಂತ್ರ ಆಗಿತ್ತು ಅಂತ ನಿನ್ನೆ ಕೂಡ ಹೇಳಿದ್ರು. ಈ ಚುನಾವಣೆಯ ನಾಲ್ಕು ದಿನದ ಹಿಂದೆ ವಿಡಿಯೋವನ್ನ ಬಿಟ್ಟಿದ್ರು. ಅಲ್ಲದೆ ನಾಲ್ಕು ವರ್ಷದ ಹಿಂದಿನ ಪ್ರಕರಣವನ್ನ ಎಳೆತರಲಾಗಿತ್ತು. ಇವೆಲ್ಲವನ್ನ ಕೂಡ ಅವರು ವಾದವನ್ನ ಮಾಡ್ತಾರೆ. ಆದ್ರೆ ದ್ವಿಸದಸ್ಯ ಪೀಠ ಅಂದ್ರೆ ತಕ್ಷಣವಾಗಿ ರಿಲೀಫ್ ಅನ್ನ ನೀಡಬಹುದು, ಅಥವಾ ಈ ಕೇಸನ್ನ ನಾವು ವಿಚಾರಣೆಗೆ ಎತ್ಕೊಳ್ತೀವಿ, ಅಂದ್ರೆ ಇದನ್ನ ಸಾಕ್ಷಿಗಳನ್ನೆಲ್ಲ ಹೇಳಿಕೆಯನ್ನ ದಾಖಲಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಏನಾದ್ರು ಹೇಳಿದ್ರು ಅಂದ್ರೆ Prajwal Revannaಗೆ ತಕ್ಷಣವಾಗಿ ರಿಲೀಫ್ ಕೂಡ ಸಿಗಲ್ಲ. ಆ ರಿಲೀಫ್ಗಾಗಿ Prajwal Revanna ಮತ್ತೆ ಹೈ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ನನಗೆ ಇದರಿಂದ ತಾತ್ಕಾಲಿಕವಾಗಿ ರಿಲೀಫ್ ಅನ್ನ ನೀಡಿ, ಅಂದ್ರೆ ಈ ಶಿಕ್ಷೆಗೆ ತಡೆಯನ್ನ ನೀಡಿ ಅಂತ ಸುಪ್ರೀಂ ಕೋರ್ಟ್ಗೆ ಕೂಡ ಮನವಿಯನ್ನ ಸಲ್ಲಿಸಬಹುದು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಲ್ಲಿ ವಿಚಾರಣೆ ಆಗ್ಲಿ ಅಂತ ಹೇಳಿದ್ರೆ ಈ ಪ್ರಕರಣದ ವಿಚಾರಣೆ ಆಗೋವರೆಗೂ Prajwal Revanna ಜೈಲಿನಲ್ಲೇ ಇರಬೇಕಾದಂತ ಪರಿಸ್ಥಿತಿ ಇದೆ. If in case Prajwal Revannaಗೆ ಬೇಲ್ ಏನಾದ್ರೂ ಸಿಕ್ತು ಅಂತ ಅಂದ್ರೆ ಈ ಕೇಸ್ನಲ್ಲಿ ರಿಲೀಫ್ ತಡೆ ನೀಡಿದ್ರು ಅಂತ ಹೇಳಿದ್ರೆ ಅವರಿಗೆ ಜಾಮೀನನ್ನ ಕೂಡ ನೀಡಿ ಅಂತ ಮನವಿ ಮಾಡ್ತಾರೆ. ಅಲ್ಲದೆ ಈ ಉಳಿದ ಪ್ರಕರಣಗಳೇನಿದಾವೆ, ಮೂರು ಎಫ್ I ಆರ್ಗಳು ಇನ್ನೂ ಇದಾವಲ್ವಾ, ಆ ಪ್ರಕರಣದಲ್ಲಿ ಕೂಡ ಅವರು ಜಾಮೀನನ್ನ ಪಡ್ಕೊಂಡು ಹೊರ ಬರಬೇಕು. ಹಾಗಾಗಿ Prajwal Revanna ಮುಂದಿನ ಹಾದಿ ಸಾಕಷ್ಟು ಕಷ್ಟ ಇದೆ. ದ್ವಿಸದಸ್ಯ ಪೀಠ ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ನಲ್ಲಿ ಎರಡೂ ಕಡೆ ಏನಾದ್ರೂ ರಿಜೆಕ್ಟ್ ಆಯ್ತು ಅಂತ ಹೇಳಿದ್ರೆ Prajwal Revanna ಇನ್ನು ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಇದೆ. ಶ್ರೀಪಾದ್.
ಓಕೆ ಓಕೆ ಒಂದ್ ನಿಮಿಷ ಸಂಪರ್ಕದಲ್ಲಿ ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದ್ರು ಧ್ರುವರಾಜ್.
ಜೈಲುವಾಸಿ Prajwal ಗೆ ಕೈದಿ ನಂಬರ್ನ ನೀಡಿದ್ದಾರೆ ಸಿಬ್ಬಂದಿ. ಕಾರಾಗೃಹದಲ್ಲಿ Prajwal ಇನ್ಮುಂದೆ ಕೈದಿ ನಂಬರ್ ಒಂದು ಐದು ಐದು ಎರಡು ಎಂಟು. ನಿನ್ನೆ ಅಷ್ಟೇ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಮಾಜಿ ಸಂಸದ ಇವತ್ತು ಖೈದಿ ನಂಬರ್ ಕೊಡಲಾಗಿದೆ. ಪರಪ್ಪನ ಅಗ್ರಹಾರ ವಾಸಿಗೆ ಖೈದಿ number one double five two eight. Prajwal ಕೈದಿ ನಂಬರ್ ಒಂದು ಐದು ಐದು ಎರಡು ಎಂಟು. ಸಜಾ ಕೈದಿಯಾಗಿರೋ Prajwal ಗೆ ಸಮವಸ್ತ್ರ ವೈಟ್ ಅಂಡ್ ವೈಟ್, ಎದೆ ಮೇಲೆ ಕೈದಿ ನಂಬರ್. Prajwal ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ರೀತಿಯ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ಸುತ್ತೆ Prajwal Revanna. ಈಗ ಅನೇಕ ರೀತಿಯ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರಲ್ಲಿಯೂ ಕೂಡ ಆಗ್ತಾ ಇದೆ. ಉಪ್ಪು ತಿಂದವ್ರು ನೀರು ಕುಡಿಬೇಕು, ಮಾಡಿದ್ದುಣ್ಣೋ ಮಹಾರಾಯ, ತಪ್ಪು ಮಾಡಿದ್ದಾರೆ, ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ, ಅನುಭವಿಸ್ಲಿ ಅನ್ನೋ ರೀತಿಯ ಮಾತುಗಳು ಕೇಳಿ ಬರ್ತಾ ಇದೆ. ಇವನ್ ನಿನ್ನೆ ಕೋರ್ಟಲ್ಲಿ ಎಸ್ ಪಿ ಪಿ ಅವರು ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅವ್ರಿಗೆ ಜೀವಾವಧಿನೇ ಆಗ್ಬೇಕು, ಇವ್ರ ಬಗ್ಗೆ ದಯೆ ಬೇಡ, ಕರುಣೆ ಬೇಡ, ಇಂಥ ಕ್ರೌರ್ಯ ಮೆರೆದಂಥವ್ರು ಇವರು ಅಂತ ಹೇಳಿ. ಈಗ ಸಮವಸ್ತ್ರ ಕೊಟ್ಟರು, ವೈಟ್ ಅಂಡ್ ವೈಟು, ಕೈದಿ ನಂಬರ್ ಅನ್ನ ಕೊಟ್ಟರು. ಇನ್ಮೇಲೆ ಹೇಗಿರುತ್ತೆ ಇವ್ರದ್ದು ದಿನಚರಿ ಅಂದ್ರೆ, ಜೈಲಲ್ಲಿ ಏನೇನ್ ಮಾಡ್ಬೇಕಾಗತ್ತೆ ಇವರು, ಇವರಿಗೆ ದಿನಗೂಲಿ ಮೇಲೆ ಕೆಲಸ ಮಾಡ್ಕೊಳ್ತಾರೆ, ಏನೆಲ್ಲ ಆಗುತ್ತೆ ಅಂತ ಹೇಳ್ಬೋದಾ?
ಹಾ ಎಸ್ ಶ್ರೀಪಾದ್, ಈಗ ಸದ್ಯ Prajwal Revanna ಕೈದಿ ಆಗಿರುವಂತಹ ಕಾರಣಕ್ಕಾಗಿ ಅವರಿಗೆ ಇವತ್ತು ಕೈದಿ ನಂಬರ್ ಅನ್ನ ಕೊಟ್ಟಿದ್ದಾರೆ. One double five two eight ಕೈದಿ ನಂಬರ್ ಅನ್ನ Prajwal ಅವರು ಇನ್ ಮುಂದೆ one double five two eight ನಂಬರ್ನ ಕೈದಿ. ಹಾಗೆ ಅವರಿಗೆ ಇವತ್ತು ಬಿಳಿ ಬಟ್ಟೆಯನ್ನ ಕೂಡ ನೀಡಿದ್ದಾರೆ. Prajwal Revanna ಬಿಳಿ ಬಟ್ಟೆಯನ್ನ ಧರಿಸಲೇಬೇಕು ಜೈಲಿನಲ್ಲಿ, ಕಡ್ಡಾಯ ಅದು. ಆ ಬಿಳಿ ಬಟ್ಟೆಯ ಮೇಲೆ ಇವರ ಕೈದಿ ನಂಬರ್ ಇರುತ್ತೆ. ಆನಂತರ ಇವರ ದಿನಚರಿಯನ್ನ ಕೂಡ ಇನ್ನ ಸಾಮಾನ್ಯವಾಗಿ ಜೀವಾವಧಿ ಶಿಕ್ಷೆ ಅನುಭವಿಸುವಂತ ಬೇರೆ ಇತರ ಕೈದಿಗಳೇನಿದ್ದಾರೆ ಅವರ ತರಹನೇ ಇವರ ಜೀವನ ಶೈಲಿ ಕೂಡ ಇರಬೇಕು ಜೈಲಿನಲ್ಲಿ. ಆದ್ರೆ ವಿಶೇಷ ಭದ್ರತಾ ಕೊಠಡಿ ಏನಿದೆ ಅದರಲ್ಲೇ ಈಗ ಸದ್ಯ ಅವರು ವಾಸ ಮಾಡ್ತಾ ಇದ್ದಾರೆ. ಅದನ್ನೇ ಕಂಟಿನ್ಯೂ ಮಾಡ್ಲಿಕ್ಕೆ ಕೂಡ ಅವಕಾಶ ಇದೆ. ಇನ್ನೊಂದು, ಈ ಜೈಲಿನ ನಿಯಮದ ಪ್ರಕಾರ ಎಂಟು ಗಂಟೆಗಳ ಕಾಲ ಈ ಕೆಲಸವನ್ನ ಮಾಡ್ಲೇಬೇಕು. ಅದಕ್ಕೆ ತಕ್ಕಂತೆ ಜೈಲಿನಲ್ಲಿ ಸಂಬಳವನ್ನ ಕೂಡ ನೀಡ್ತಾ ಹೋಗ್ತಾರೆ. ಹಲವು ವಿಭಾಗಗಳು ಕೂಡ ಇದ್ದಾವೆ. ಎಲ್ಲರೂ ಈಗ ಸದ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಜೈಲಿನಲ್ಲಿ ಬೇಕರಿ ಇರ್ಬೋದು, ಗಾರ್ಡನ್ ಇರ್ಬೋದು, ಅಥವಾ ತರಕಾರಿ ಬೆಳೆಯೋದಿರ್ಬೋದು, ಹಣ್ಣು ಬೆಳೆಯೋದಿರ್ಬೋದು, ಕರಕುಶಲ ಇರ್ಬೋದು, ಏನಾದ್ರೂ ಒಂದು ಕೆಲಸವನ್ನ ಅಲ್ಲಿ ಮಾಡ್ಲೇಬೇಕಾಗಿರುತ್ತೆ. Prajwal ತನ್ನ ಆಯ್ಕೆಯ ಒಂದು ಕೆಲಸವನ್ನ ಆಯ್ಕೆ ಮಾಡ್ಲೇ ಕೊಳ್ಬೇಕು. ಅದಕ್ಕೆ ಎಂಟು ಗಂಟೆ ಕೆಲಸ ಮಾಡ್ಬೇಕು. ಕೆಲಸಕ್ಕೆ ತಕ್ಕ ಹಾಗೆ ಸಂಬಳವನ್ನ ಅವರ ಬ್ಯಾಂಕ್ ಅಕೌಂಟ್ಗೆ ಜಮವನ್ನ ಮಾಡ್ತಾ ಹೋಗ್ತಾರೆ. ಇನ್ನೊಂದು, ಈಗ ಈ ತೀರ್ಪು ಬಂದ ನಂತರ ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ Prajwal Revanna ನಿನ್ನೆ ಜೈಲಿನ ಸಿಬ್ಬಂದಿಯ ಜೊತೆ ಕೂಡ ಚರ್ಚೆಯನ್ನ ಮಾಡಿದ್ರಂತೆ. ನಿನ್ನೆ Prajwal ಹೋಗ್ತಾ ಇದ್ದ ಹಾಗೆ ಅವರ ವೈದ್ಯಕೀಯ ತಪಾಸಣೆಯನ್ನ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ Prajwal Revanna ಸಾಕಷ್ಟು ಬೇಜಾರಲ್ಲಿದ್ರಂತೆ. ಅವರೆದುರು ಕಣ್ಣೀರಿಟ್ರಂತೆ. ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ, ನನ್ನನ್ನ ಸಿಲುಕಿ ಹಾಕಿಸುವಂತ ಕೆಲಸವನ್ನ ಮಾಡಿದ್ದಾರೆ, ನಾನು ಇದರಿಂದ ಮುಂದಿನ ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ Prajwal Revanna ಹೇಳಿದ್ದಾರೆ.
ಓಕೆ
ಆದ್ರೆ ಈಗ ಸಜಾ ಕೈದಿ ಆದ ಕಾರಣ Prajwal Revanna ಲೈಫ್ ಸ್ಟೈಲ್ ಇವತ್ತಿನಿಂದ ಬದಲಾಗಿದೆ. ನಿನ್ನೆವರೆಗೂ ಆರಾಮಾಗಿದ್ರು, ಯಾವ ಬೇಕಾದ್ರೂ ಡ್ರೆಸ್ ಹಾಕೊಳ್ಬೋದಿತ್ತು, ತನ್ನ ರೂಮಲ್ಲಿ ಆರಾಮಾಗಿರ್ಬೋದಿತ್ತು. ಈಗ ಹಾಗಿಲ್ಲ.
ಬೇರೆ ಏನು ಸಜಾ ಕೈದಿಗಳಿದ್ದಾರೆ ಅವ್ರ ತರ Prajwal Revanna ಇರಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಶ್ರೀಪದ್.
Thank you Dhruvaraj.